ಕರೆಕ್ಟ್ ಇದೆಯಾ? ಓಕೆ, thank you. ಹೇಳಿ ಸರ್.
ಆಗಸ್ಟ್ ಮೂರ್ ಮೂರರಿಂದ ಪಾದಯಾತ್ರೆ ಮಾಡ್ತಿದ್ದಾರೆ ಸಿಎಂ ವಿರುದ್ಧ ಮೈಸೂರಿಗೆ ಬಿಜೆಪಿ ಮತ್ತು ಜೆಡಿಎಸ್.
ಅಲ್ಲ, ಏನ್ ಕಾರಣ, ಏನು ಏನಕ್ಕೆ ಪಾದಯಾತ್ರೆ ಮಾಡ್ತಿದ್ದಾರೆ ನೀವು ಅವ್ರನ್ನ ಕೇಳಿ. ಒಂದು ವಾಲ್ಮೀಕಿ ಹಗರಣ ಬಗ್ಗೆ ಮಾತನಾಡ್ತಾರೆ. ವಾಲ್ಮೀಕಿ ಹಗರಣ ಇದು ಒಂದೇ ಇತಿಹಾಸವನ್ನು ತೆಗೆದು ನೋಡಿದ್ರೆ ಈ ತರ ಹಗರಣದ ಮೇಲೆ ಈ ತರ ಸ್ಕ್ಯಾಮ್ ಅಂತ ನಾವೇನ್ ಹೇಳ್ತೀವಿ, ಸರ್ಕಾರ ಪಾಸಿಟಿವ್ ಆಗಿ ಕ್ರಮ ತಗೊಂಡಿದೆ. ನಾಗೇಂದ್ರ ಅವರು ವಾಲಂಟಿಯರ್ ರಿಸೈನ್ ಮಾಡಿದ್ದಾರೆ, ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆಗಿದೆ, ಇಡಿ ಬಂದಿದೆ, ಸಿಬಿಐ ಇದೆ, ಮೂರು ತನಿಖೆ ನಡೀತಾ ಇದಾವೆ. ಗೌರ್ಮೆಂಟ್ ಆಫೀಸರ್ಸ್ಗಳು, ಬ್ಯಾಂಕ್ ಆಫೀಸರ್ಸ್ಗಳು ಎಲ್ಲ ಅರೆಸ್ಟ್ ಆಗಿದ್ದಾರೆ, ತನಿಖೆ ನಡೀತಾ ಇದೆ. ಆ ತನಿಖೆ ನಡೆಯೋದ ಸಂದರ್ಭದಲ್ಲಿ ಇವರು ಪಾದಯಾತ್ರೆ ಯಾಕೆ ಮಾಡ್ತಿದ್ದಾರೆ, ಏನು ಉದ್ದೇಶ ನನಗೆ ಗೊತ್ತಿಲ್ಲ. ಸದನದಲ್ಲಿ ಸುಮಾರು ಏಳು ತಾಸಕ್ಕೂ ಹೆಚ್ಚು ಮಾತನಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಅವಕಾಶ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಯವರು ಯಾವಾಗ ಉತ್ತರ ಕೊಡಬೇಕು ಹೋದ್ರು ಅವಾಗ ಮುಖ್ಯಮಂತ್ರಿಯವ್ರಿಗೆ ಉತ್ತರ ಕೊಡ್ಲಾರಂಗೆ ಅಲ್ಲಿ ಬಾವಿಯಾಗಿ ಬಂದು ಗಲಾಟೆ ಮಾಡ್ಕಂತ ಭಜನೆಗಳು ಮಾಡ್ಕೊಂತ ಕೂತ್ಕೊಂಡಿದ್ದಾರೆ. ಸದನ ಯಾವ ರೀತಿ ನಡಿಬೇಕು? ಏನ್ ಬೇಕೇ ಬೇಡ. ಮೂಡ ವಿಷಯದಲ್ಲಿ ಮೂಡ ವಿಷಯದಲ್ಲಿ ನಾನು ಅದಲ್ಲೇ ನೀವು ಕೇಳಿ ಬಿಜೆಪಿಯವರಿಗೆ, ನಿಮ್ಮ ಸ್ಕ್ಯಾಮ್ ಆಗಿದೆ ಅಂತ ಹೇಳ್ತಾರೆ. ಮೂಡದವ್ರು ತಾನೆ, ಮೂಡದ ಸ್ಕ್ಯಾಮ್ ಸ್ಕ್ಯಾಮ್ ಆಗಿದೆ, ನಿಮ್ಮ ಅವಧಿಯಲ್ಲಿ ಆಗಿದೆ, ಲಿಖಿತ ರೂಪದಲ್ಲಿ ಕೊಡಿ. ಸನ್ಮಾನ್ಯ ಮುಖ್ಯಮಂತ್ರಿ ಅವರೇ, ನಮ್ಮ ಕಾಲದಲ್ಲಿ ನಾವು ಹಗರಣ ಮಾಡಿದ್ದೇವೆ, ಸೈಟ್ಗಳು ಕಾನೂನು ಬಾಹಿರ ಕೊಟ್ಟಿದ್ದೇವೆ, ಬರೀ ನಿಮಗೊಂದೇ ಅಲ್ಲ ಬೇರೆ ಎಲ್ಲರಿಗೂ ಬಹಳ ಜನ ಸೈಟ್ ಕೊಟ್ಟಿದ್ದೇವೆ, ಎಲ್ಲ ಕಾನೂನು ಬಾಹಿರ ಕೊಟ್ಟಿದ್ದೇವೆ, ಅದಕ್ಕಾಗಿ ತನಿಖೆ ಆಗಬೇಕು, ಅದಕ್ಕಾಗಿ ನಾವು ಪಾದಯಾತ್ರೆ ಮಾಡ್ತಿದ್ವು ಅಂತ ಹೇಳ್ಬೇಕಲ್ಲ ಜನಕ್ಕೆ. ಈಗ ಅಧಿಕಾರದಲ್ಲಿ ನಾವಿರ್ಲಿಲ್ಲ, ಮೂಡ ವಿಷಯದಲ್ಲಿ ಅವ್ರು ಪಾದಯಾತ್ರೆ ಮಾಡ್ತಿದ್ದಾರೆ. ಯಾತಕ್ಕಾಗಿ ಮಾಡ್ತಿದ್ದಾರೆ ಪಾದಯಾತ್ರೆ? When the sites have been allotted by them and they were ruling, ಅಂದ್ರೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಅಧಿಕಾರದಲ್ಲಿದ್ರು, ನೀವು ಒಪ್ಕೊಳ್ಳಿ ಮೊದಲು, ನಮ್ಮ ಕಾಲದಲ್ಲಿ ಆಗಿರ್ತಕ್ಕಂಥ ಮೂಡ ಸೈಟ್ಗಳು ಎಲ್ಲ ಹಗರಣ ಆಗಿದೆ, ಕಾನೂನು ಬಾಹಿರ ಕೊಟ್ಟಿದ್ದೀವಿ, ಜನಕ್ಕೆ ಮೋಸ ಮಾಡಿದ್ವಿ ಅಂತ ಹೇಳ್ಬೇಕು ಬೇಡ. ಈಗ ಮೊನ್ನೆ ಮುಖ್ಯಮಂತ್ರಿಯವರು ಹತ್ತೊಂಬತ್ ನೂರ ಮೂವತ್ತಾರನೇ ಇಸ್ವಿಲಿಂದ ಇಲ್ಲಿವರೆಗೆ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಯಾವ ರೀತಿ ಟ್ರಾವೆಲ್ ಆಗಿದಾವೆ, ಡಿ ನೋಟಿಫಿಕೇಶನ್ ಯಾವಾಗ ಆಯ್ತು, ಯಾವಾಗ ನೋಟಿಫಿಕೇಶನ್ ಆಯ್ತು, ಯಾವಾಗ ಯಾವ ರೀತಿ ಲ್ಯಾಂಡ್ ನ ಖರೀದಿ ಆಯ್ತು ಅಂತ ಎಲ್ಲ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದಾದ್ರೂ ಕೂಡ ಮಾಡ್ತಾ ಇದಾರೆ ಅಂತಂದ್ರೆ ನೀವು ಪ್ರಶ್ನೆ ಕೇಳ್ಬೇಕು ತಾನೆ ಅವರಿಗೆ. ಪ್ರಶ್ನೆ ಯಾರಿಗೆ ಕೇಳ್ಬೇಕು ನಾವೀಗ? ನೀವು ದಯಮಾಡಿ ಅವ್ರನ್ನ ಪ್ರಶ್ನೆ ಕೇಳಿ. ಮೂಡ ವಿಷಯದಲ್ಲಿ ನೀವೇ ಒಪ್ಕೊಳ್ತಿದಾರೆ ಹಗರಣ ಆಗಿದೆ ಅಂತಂದ್ರೆ ಬಿಜೆಪಿ ಹಗರಣ ಮಾಡಿದಾರ? ಮೊದಲನೇ ಪ್ರಶ್ನೆ ಕೇಳ್ಬೇಕಲ್ಲ ಶಿವ ನೀವು. The B J P should accept in our government it is illegally ನಾವು ಸೈಟ್ ಕೊಟ್ಟಿದ್ದೀವಿ ಅಂತ ಫಸ್ಟ್ ಅಕ್ಸೆಪ್ಟ್ ಮಾಡ್ಕೋಬೇಕು. ಅದ್ಯಾಕೆ ಹೇಳ್ತಾ ಇಲ್ಲ ಅವರು? ನಾವು ನಮ್ಮ ಅವಧಿಯಲ್ಲಿ ನಾವು ಸೈಟ್ಗಳು ರಾಂಗ್ ಆಗಿ ಕೊಟ್ಟಿದ್ದೇವೆ, ಮೂಡ ಹಗರಣ ಆಗಿದೆ, ಅದಕ್ಕಾಗಿ ಪಾದಯಾತ್ರೆ ಮಾಡ್ತಿದ್ವಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಒಪ್ಕೊಳ್ತೀನಿ. ನೀವು ಸೈಟ್ ಕೊಟ್ಟು ಹಗರಣ ಆಗೈತೆ ಅಂತ ಹೇಳಿ ನೀವೇ ಪಾದಯಾತ್ರೆ ಮಾಡೋದು ಇದ್ಯಾ ಧರ್ಮ ಇದು?
ಸಿಎಂ ರಾಜೀನಾಮೆ ಕೊಡ್ಬೇಕು ಅನ್ನೋದು ಒತ್ತಾಯ ಸರ್ ಅವ್ರದ್ದು. ಈಗ
ಸಿಎಂ ರಾಜೀನಾಮೆ ಕೊಡಕ್ ಏನಿದೆ? ಸಿಎಂ ಏನ ಮಿಸ್ಯೂಸ್ ಆಫ್ ಆಫೀಸ್ ಮಾಡಿದಾರಾ? ಅವ್ರ ಪವರ್ದಲ್ಲಿದ್ದಾಗ ಏನಾರ ಮಿಸ್ಯೂಸ್ ಆಗಿದೆಯಾ? ಸಿಎಂ ಮುಖ್ಯಮಂತ್ರಿ ಇದ್ದಾಗ ಏನಾರ ಮಾಡ್ಕೊಂಡಿದಾರಾ? ಅದು ಒಂದು ಮೂಡ ಇರತಕ್ಕಂತ ಒಂದು ಏನು ಕಾರ್ಪೊರೇಷನ್ ಇದೆ, ಅದಕ್ಕಾದಂತ ಪವರ್ಸ್ ಇದೆ. ಪವರ್ಸ್ ನ ಬರೀ ಮುಖ್ಯಮಂತ್ರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಸೈಟ್ಗಳು ಕೊಟ್ಟಿದ್ದಾರೆ. ಆಮೇಲೆ ಮುಖ್ಯಮಂತ್ರಿಗೆ ಯಾಕೆ ಕೊಡಬೇಕಾಯ್ತು ಸೈಟ್ ಅಂತಕ್ಕಂಥ ಸಂಪೂರ್ಣವಾದಂತ ಮಾಹಿತಿ ಮೂಡನಲ್ಲಿದೆ. ಇವ್ರು ಏನ್ ಕೇಳಿ ಕಾನೂನು ಬಾಹಿರ ಯಾವ ಪಾಯಿಂಟ್ ಅಂತ ಕೇಳ್ಬೇಕಲ್ಲ ನೀವು. What is illegal? The site which is been given to ನಮ್ಮ ಸಿಎಂ ಸಾಹೇಬ್ರ ಮಿಸ್ಸಸ್ ಏನ್ ಕೊಟ್ಟಿದ್ದಾರೆ ಅದು ಕಾನೂನುಬದ್ಧವಾಗಿ ಆಗಿದೆ. ಆ rightfully suppose to get a site.
He is having every right to get site. ಈಗ ಇವ್ರಿಗೇನಂತಂದ್ರೆ ಅರವತ್ತು ಸಾವಿರ ಕೋಟಿ ಕೊಟ್ಟಿರ್ತಕ್ಕಂಥ ಒಬ್ಬ ಹಿಂದುಳಿದ ನಾಯಕ, ಇದು ಬಿಜೆಪಿಗೆ ಒಂದು ಕುತಂತ್ರ ಇದೆ. ಅರವತ್ತು ಸಾವಿರ ಕೋಟಿ ಕೊಟ್ಟಿರ್ತಕ್ಕಂಥ ಒಬ್ಬ ಹಿಂದುಳಿದ ನಾಯಕ, ಇವರು ಬಿಜೆಪಿ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಸಿದ್ದರಾಮಯ್ಯ ಅವರ ಪಬ್ಲಿಸಿಟಿ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಪಾಪ್ಯುಲಾರಿಟಿ ತಡ್ಕೊಳಕ್ ಆಗ್ತಾ ಇಲ್ಲ. ನೂರ ಮೂವತ್ತಾರು ಸೀಟ್ ಬಂದ್ಬಿಡ್ತು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಇದ್ದ ನೂರ ಮೂವತ್ತಾರು ಸೀಟ್ ಬಂದಿರತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಹೆಂಗೋ ಮಾಡಿ ಇವ್ರಿಗೆ ತೊಂದರೆ ಕೊಡ್ಬೇಕೆಂಬ ಒಂದು ಉದ್ದೇಶ ಬಿಟ್ರೆ ಬೇರೆ ಯಾವ ರೀತಿಯಾದಂಥ ಉದ್ದೇಶ ನನಗಂತೂ ಕಾಣ್ತಾ ಇಲ್ಲ.
ಅಲ್ಲ, ಈಗ ನಿಮ್ಮ ಶಾಸಕರನ್ನ ಕೆಲವೊಬ್ರು ನೇಮಿಸಿ ಅಂದ್ರೆ ಈ ಥರದೊಂದು ಹೇಳಿಕೆ ಕೊಡ್ಸೋದು, ಈ ಥರದ್ದೆಲ್ಲ ಒಂದು ಏನ್ ರಾಜಕಾರಣ ಮಾಡ್ಕೊಂಡ್ರ ಅಂತ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಅಲ್ಲಿ ನಿಮ್ಮ ಶಾಸಕರು ಕೆಲವೊಬ್ರು ಪರ್ಟಿಕ್ಯುಲರ್ ಅಲ್ಲ,
ಯಾರು ಹೇಳಿಕೆ ಕೊಟ್ರ? ಯಾರು ನಮ್ಮ ಶಾಸಕರಂದ್ರೆ ಯಾರು? ನೀವು ಸುಮ್ ಸುಮ್ನೆ ಯಾಕೆ ಹೇಳ್ತಾರೆ ನಮ್ಮ ಶಾಸಕರಂತ? ಅಲ್ಲಿ ಸುಮ್ನೆ ಹಿಂಗೆ ಹೇಳ್ಬಿಡೋದು ನೀವು ನಮ್ಮ ಶಾಸಕರಂತ.
ಇಲ್ಲ ಸರ್, ಇದು ಇದ್ರದ್ದಲ್ಲ.
ವೀಕ್ಷಕರೇ, Tv twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.